ದೇಶದಲ್ಲಿ ಬಹುತೇಕರು LPG ಸಿಲಿಂಡರ್ಗಳನ್ನ ಬಳಕೆ ಮಾಡ್ತಿದ್ದಾರೆ. ಇದೀಗ ಹೊಸ ವರ್ಷಕ್ಕೆ ಭರ್ಜರಿ ಗುಡ್ ನ್ಯೂಸ್ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಯಾವ ಗುಡ್ ನ್ಯೂಸ್ ನೀವೇ ನೋಡಿ. ಸಿಲಿಂಡರ್ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಲಿದೆ ಗೊತ್ತಾ? ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷ ಆರಂಭ ಆಗ್ತಿದ್ದಂತೆ ಕೋಟ್ಯಾಂತರ ಜನ ಸಾಮಾನ್ಯರಿಗೆ ಬೆಲೆ ಏರಿಕೆ ಬಿಸಿ ಕೊಂಚ ತಗ್ಗುವ ನಿರೀಕ್ಷೆ ಇದೆ. ದೇಶಾದ್ಯಂತ ಜನಸಾಮಾನ್ಯರ ಮೇಲಿನ ಹೊರೆ ಕಡಿಮೆ ಮಾಡಲು ಕೇಂದ್ರ ಸರ್ಕಾರ ಪ್ರಮುಖ ಕ್ರಮಗಳನ್ನು ತೆಗೆದುಕೊಳ್ತಿದೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಸಂಕಷ್ಟದಲ್ಲಿರೋ ಜನರಿಗೆ ಈ ಸುದ್ದಿ ದೊಡ್ಡ ಸಮಾಧಾನ ಕೊಡುತ್ತೆ. ಜನವರಿ ಒಂದರಿಂದ ದೇಶದಲ್ಲಿ ಸಿಎನ್ಜಿ ಮತ್ತು ಪಿಎನ್ಜಿ ಬೆಲೆಗಳು ಪ್ರತಿ ಯೂನಿಟ್ಗೆ ಎರಡರಿಂದ ಮೂರು ರೂಪಾಯಿಗಳಷ್ಟು ಕಡಿಮೆಯಾಗುತ್ತೆ. ಈ ನಿರ್ಧಾರವು ಸಾರಿಗೆ ವೆಚ್ಚವನ್ನ ಕಡಿಮೆ ಮಾಡುವುದಲ್ಲದೆ ಮನೆಗಳಲ್ಲಿ ಪೈಪ್ಗಳ ಮೂಲಕ ಅನಿಲ ಬಳಸುವವರಿಗೆ ಪ್ರಯೋಜನವನ್ನ ನೀಡುತ್ತದೆ. ಇಂಧನ ಬೆಲೆಗಳಲ್ಲಿನ ಇಳಿಕೆಯ ಪರಿಣಾಮವು ಇತರ ಸರಕುಗಳ ಬೆಲೆಗಳ ಮೇಲೂ ಪರೋಕ್ಷವಾಗಿ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಈ ವರ್ಷ ವಾಣಿಜ್ಯ ಸಿಲಿಂಡರ್ ಬೆಲೆಗಳನ್ನ ಹಲವಾರು ಬಾರಿ ಕಡಿಮೆ ಮಾಡಲಾಗಿದ್ರೂ ಮನೆಗಳಲ್ಲಿ ಬಳಸುವ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಸಿಲಿಂಡರ್ನ ಬೆಲೆ ಬದಲಾಗಲಿಲ್ಲ. ಮಾರ್ಚ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಗೃಹ ಬಳಕೆಯ ಸಿಲಿಂಡರ್ನ ಬೆಲೆ ಸ್ಥಿರ ಆಗಿತ್ತು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಸಬ್ಸಿಡಿ ರಹಿತ ಗೃಹ ಬಳಕೆ ಸಿಲಿಂಡರ್ನ ಬೆಲೆ ಎಂಟುನೂರ ಮೂರು ರೂಪಾಯಿ ಇದೆ. ಕೋಲ್ಕತ್ತಾದಲ್ಲಿ ಈ ಬೆಲೆಯನ್ನ ಎಂಟುನೂರ ಇಪ್ಪತ್ತೊಂಬತ್ತು ರೂಪಾಯಿಗೆ ಮಾರಾಟ ಮಾಡಲಾಗ್ತಿದೆ. ಮುಂಬೈನಲ್ಲಿ ಇದು ಎಂಟುನೂರ ಎರಡು ಪಾಯಿಂಟ್ ಐವತ್ತು ಪೈಸೆ ರೂಪಾಯಿ ಇದ್ರೆ ಚೆನ್ನೈನಲ್ಲಿ ದರಗಳು ಎಂಟುನೂರ ಹದಿನೆಂಟು ರೂಪಾಯಿ ಐವತ್ತು ಪೈಸೆ ಇದೆ. ವಿವಿಧ ರಾಜ್ಯಗಳಲ್ಲಿನ ಸ್ಥಳೀಯ ತೆರಿಗೆಗಳಿಂದಾಗಿ ಈ ಬೆಲೆಗಳಲ್ಲಿ ಕಡಿಮೆಯಾಗುವ ಸಾಧ್ಯತೆ ಇದೆ. ಈ ವಾಣಿಜ್ಯ ಸಿಲಿಂಡರ್ಗಳನ್ನ ಅವಲಂಬಿಸಿರೋದ್ರಿಂದ ಅವುಗಳ ಬೆಲೆಗಳು ಕಡಿಮೆಯಾದರೆ ಹೊರಗಿನ ಆಹಾರ ಪದಾರ್ಥಗಳ ಬೆಲೆಗಳು ಕಡಿಮೆಯಾಗುವ ಸಾಧ್ಯತೆ ಇದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆಯಲ್ಲಿನ ಗಮನಾರ್ಹ ಕುಸಿತವು ನಮಗೆ ಸಕಾರಾತ್ಮಕ ಅಂಶವಾಗಿದೆ. ಬ್ರೆಂಟ್ ಕಚ್ಚಾ ತೈಲವು ಪ್ರಸ್ತುತ ಪ್ರತಿ ಬ್ಯಾರೆಲ್ಗೆ ಸುಮಾರು ಅರವತ್ತು ಪಾಯಿಂಟ್ ಇಪ್ಪತ್ತೆರಡು ಡಾಲರ್ರಂತೆ ವಹಿವಾಟು ನಡೆಸುತ್ತಿದೆ. ಇದು ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ದಾಖಲಾದ ಅತ್ಯಂತ ಕಡಿಮೆ ಬೆಲೆಯಾಗಿದೆ. ವಿಶ್ವಾದ್ಯಂತ ಹೆಚ್ಚಿದ ಪೂರೈಕೆ ಮತ್ತು ಬೇಡಿಕೆ ಕಡಿಮೆಯಾದ ಕಾರಣ ಈ ವರ್ಷ ತೈಲ ಬೆಲೆಗಳು ಶೇಕಡ ಇಪ್ಪತ್ತೊಂದರಷ್ಟು ಕುಸಿದಿವೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಜಕ್ಕೂ LPG ಬೆಲೆ ಕಡಿಮೆ ಆಗತ್ತಾ ಕಾದು ನೋಡಬೇಕು. ತೈಲ ಬೆಲೆಗಳ ಕುಸಿತವು ಸಂಸ್ಕರಣಾಗಾರ ಕಂಪನಿಗಳ ಲಾಭವನ್ನ ಸುಧಾರಿಸುತ್ತದೆ. ಈ ಪ್ರಯೋಜನವನ್ನ ನೇರವಾಗಿ ಗ್ರಾಹಕರಿಗೆ ವರ್ಗಾಯಿಸಲು ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಿದೆ. ಮುಂದಿನ ವರ್ಷ ಕಚ್ಚಾ ತೈಲ ಬೆಲೆ ಏರಿಕೆಯ ಯಾವುದೇ ಲಕ್ಷಣಗಳಿಲ್ಲದ ಕಾರಣ ಸಾಮಾನ್ಯ ಜನರಿಗೆ ಅನಿಲ ಬೆಲೆಗಳಿಂದ ಶಾಶ್ವತ ಪರಿಹಾರ ಸಿಗುವ ಸಾಧ್ಯತೆ ಇದೆ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತಾರು ಹೊಸ ವರ್ಷವನ್ನ ಭರ್ಜರಿಯಾಗಿ welcome ಮಾಡೋದಕ್ಕೆ ಹಾಗೂ ಸಾರ್ವಜನಿಕರಿಗೆ ಉಪಯುಕ್ತ ಆಗೋದಕ್ಕೆ LPG ಅನಿಲವನ್ನ ಕಡಿಮೆ ಮಾಡ್ತಾ ಇರೋದು ಒಂದ್ ಕಡೆ ಖುಷಿಯಾದ ವಿಚಾರ.